ನಮಸ್ಕಾರ. ಸಾಮಾನ್ಯ ಜನರು ಕೂಡ hernia ಪದವನ್ನು ಯೂಸ್ ಮಾಡ್ತಾರೆ. ಇದು English terminology, Greek terminology. Hernia ಅಂದರೆ ವೆರಿ ಸರಳವಾಗಿ ನಿಮ್ಗೆ ಹೇಳಬೇಕು ಅಂದರೆ, ಈಗ ನಮ್ಮ ಅಬ್ಡಾಮನ್ ಇದೆ, ಅಬ್ಡಾಮನ್ನು ವಾಲ್ ಇದೆ. ಈ ವಾಲ್ನೊಳಗೆ ಎಲ್ಲಾದರೂ ಒಂದು ವೀಕ್ ಸ್ಪಾಟ್ನಿಂದ ನಿಮ್ಮ ಕರುಳು, ನಿಮ್ಮ ಒಮೆಂಟಮು ತೂರ್ಕೊಂತು ಅಂದರೆ ಅದನ್ನು ನಾವು hernia ಅಂತೀವಿ. Protrusion of contents of a cavity through a weak spot in the wall of the containing cavity. ಇದು medical college definition. Simple example, ನಿಮ್ಮ ಒಕ್ಕಳ ಇದೆ, ಎಲ್ರಿಗೂ ಇರುತ್ತೆ. ಒಕ್ಕಳದ ಒಳಗಿಂದ ಏನೋ ಇಷ್ಟಪ್ಪ ಈಚೆಗೆ ಬಂತು, ಅಲ್ಲಿ ನಿಮಗೆ ಕೆಮ್ಮಿದರೆ ದಪ್ಪ ಕಾಣುತ್ತೆ, ಮಲ್ಕೊಂಡ್ರೆ ಒಳಕ್ಕೆ ಹೋಗುತ್ತೆ. ಇದನ್ನು umbilical hernia ಅಂತೀವಿ. ಅದೇ ರೀತಿ ಅನೇಕ ಹರ್ನಿಯಾಗಳಿದ್ದಾವೆ. ಹೆಣ್ಣು ಮಕ್ಕಳಲ್ಲಿರುತ್ತೆ, ಗಂಡು ಮಕ್ಕಳಲ್ಲಿರುತ್ತೆ, ಹುಟ್ಟಿದ ಮಗುಗಿರುತ್ತೆ, ವಯಸ್ಸಾದವ್ರಿಗೂ ಇರುತ್ತೆ. ಹುಟ್ಟಿದ ಮಗುಗೆ ಬೀಜದ ಸೈಡ್ನಲ್ಲಿ ಒಂದು ಸ್ವೆಲ್ಲಿಂಗ್ ಕಾಣುತ್ತೆ, ಮಗು ಹತ್ತಾಗಿ ಕಾಣುತ್ತೆ. ಇದನ್ನು ನಾವು ಕಾಂಜನೈಟಲ್ hernia ಅಂತೀವಿ. ತಾಯಿ ಗರ್ಭದಿಂದನೇ ಮಗು ಬರೋವಾಗೆ ಅದೊಂದು ಸ್ಯಾಕ್ ಮಾಡ್ಕೊಂಡಿರುತ್ತೆ, ಕರುಳು ಬಂದು ಅಲ್ಲಿ ಸೇರ್ಕೋತಾ ಇರುತ್ತೆ, ಮಗು ಮಲ್ಕೊಂಡಾಗೆ ಅದು ಒಳಕ್ಕೆ ಹೋಗುತ್ತೆ. ಇದನ್ನು hernia ಅಂತೀವಿ. ಈ hernia ಅನಾಟಮಿ ಏನಂದರೆ, ಅದರೊಳಗೆ ಏನಿರುತ್ತೆ ಅಂದರೆ ಕರುಳಿರುತ್ತೆ, ಇಲ್ಲದ್ರೆ ಒಮೆಂಟಮ್ ಅಂತೀವಿ ನಾವು. ಅಬ್ಡಾಮನ್ನೊಳಗೆ ಪೊಲೀಸ್ಮನ್ ಆಫ್ the abdomen ಅಂತೀವಿ ನಮ್ಮ ಭಾಷೆಯಲ್ಲಿ. ಒಂದು ಲೇಯರ್ ಇರುತ್ತೆ, ಅದು ಓಡಾಡ್ತಾ ಇರುತ್ತೆ, ಅದು ಬಂದು ತೂರ್ಕೊಂತು ಅಂದರೆ ಅದನ್ನು hernia ಅಂತೀವಿ ನಾವು. ಎರಡು ಥರ ಬೇರೆ ಹರ್ನಿಯಾಗಳಿದ್ದಾವೆ, ಒಂದು ಇಂಟರ್ನಲ್ hernia, ಒಂದು ಎಕ್ಸ್ಟರ್ನಲ್ hernia. ಇಂಟರ್ನಲ್ ಹರ್ನಿಯಾಗೆ ಕಾಮನೆಸ್ಟ್ is ತುಂಬ ಜನ ನನಗೆ ತುಂಬ ತೇಕ್ ಬರುತ್ತೆ ಡಾಕ್ಟ್ರೇ, ಯಾಕೋ ಮಲ್ಕೊಂಡಾಗೆ ತಿಂದಿದ್ದ ಆಹಾರ ಬಾಯಿಗೆ ಬರುತ್ತೆ ಅಂತಾರೆ. ಆವಾಗ ನಾನು ಎಂಡೋಸ್ಕೋಪಿ ಮಾಡಿದರೆ hiatus hernia ಅಂತ ಇರುತ್ತೆ. ಅಂದರೆ ನಿಮ್ಮ ಜಠರ ಈ ಡಯಾಫ್ರಮ್ ಕೆಳಗಡೆ ಇರಬೇಕು, ಅದು ಮ್ಯಾಲಕ್ಕೆ ಬಂದಿರುತ್ತೆ, ಅದನ್ನು ನಾವು hiatus hernia ಅಂತೀವಿ. ಅಂಥವ್ರಿಗೆ ಲ್ಯಾಪ್ರೋಸ್ಕೋಪಿಕ್ ಫಂಡೋಪ್ಲೈಕೇಶನ್ ಅಂತ ಆಪ್ರೇಷನ್ ಮಾಡ್ತೀವಿ. ಬಟ್ ಇವೆಲ್ಲ ನಮಗೆ ಬಿಟ್ಟಿದ್ದು ಸ್ಪೆಷಲಿಸ್ಟ್ಗೆ, ನೀವು ನಮ್ಮ ಹತ್ರ ಬಂದಾಗೆ ಅದನ್ನು ನಾವು ಕಂಡುಹಿಡಿತೀವಿ. ಇವಾಗ ಎಕ್ಸ್ಟರ್ನಲ್ ಹರ್ನಿಯಾಗಳನ್ನ ರೋಗ ಲಕ್ಷಣ ಇಷ್ಟೇ. ಭಾಳ ಸರಿ ನನಗೆ ನೋವೇ ಇಲ್ಲ ಡಾಕ್ಟ್ರೇ, ನಿಂತ್ಕೊಂಡಾಗ ಕೆಮ್ಮಿದ್ರೆ ಇಷ್ಟು ದಪ್ಪ ಊದ್ಕೊಳ್ಳುತ್ತೆ, ಆದರೆ ಮಲ್ಕೊಂಡಾಗ ಒಳಗಡೆ ಹೋಗುತ್ತೆ, ಅಂದರೆ ಅನ್ಕಾಂಪ್ಲಿಕೇಟೆಡ್ hernia ಅಂತೀವಿ. ಅಂದರೆ ಕಾಂಪ್ಲಿಕೇಶನ್ ಅಂದರೆ ಏನು ಡಾಕ್ಟ್ರೆ ಅಂದರೆ, ಅದು ಹೊರಗಡೆ ಬಂದಿದ್ದು ಅಲ್ಲೇ ಕೂತು ಬಿಡುತ್ತೆ, ಅದನ್ನು ನಾವು ಇರ್ರೆಡ್ಯೂಸಿಬಲ್ hernia ಅಂತೀವಿ. ಅದು ಹಂಗೆ ಬಿಟ್ಟರೆ ಅಬ್ಸ್ಟ್ರಕ್ಟೆಡ್ hernia ಆಗುತ್ತೆ, ಅದು ಹಂಗೆ ಬಿಟ್ಟರೆ ಸ್ಟ್ರಾಂಗ್ಯುಲೇಟೆಡ್ hernia ಆಗುತ್ತೆ. ಆಗ ಕರುಳು ಕೊಳೆತು ನಿಮಗೆ ತೊಂದರೆ ಕೊಡುತ್ತೆ. ಆದ್ದರಿಂದ ಹರ್ನಿಯಾಗಳು ಕಾಂಪ್ಲಿಕೇಶನ್ ಆಗೋದಕ್ಕೆ ಮೊದಲೇ ನೀವು ನಮ್ಮ ಹತ್ರ ಬರಬೇಕು. ಇದು ಭಾಳ ಸಿಂಪಲ್ ನಮಗೆ ಡಯಾಗ್ನೋಸ್ ಮಾಡೋದು. ನೀವೇ ಡಯಾಗ್ನೋಸ್ ಮಾಡ್ಕೊಂಡು ಬಂದಿರ್ತೀರಿ. ಆ್ಯಕ್ಚುಲಿ ಅಂಡವಾಯು ಅಂತಾರೆ ಕನ್ನಡದಲ್ಲಿ. ಅದಕ್ಕೆ ಜನಗಳಿಗೆ ಈವನ್ ಅವಿದ್ಯಾವಂತರು ಕೂಡ hernia ಅಂತ ಪದನೇ ಯೂಸ್ ಮಾಡ್ತಾರೆ, ಯಾರು ಅಂಡವಾಯು ಅಂತ ಬರೋದಿಲ್ಲ. ಸೊ ಇದು ಭಾಳ ಈಸಿಲಿ ನಾವು ಹೆಂಗೆ ಡಯಾಗ್ನೋಸ್ ಮಾಡ್ತೀವಿ ಅಂದರೆ, ಒಂದು ಅಲ್ಟ್ರಾಸೌಂಡ್ ಸ್ಕ್ಯಾನ್ ಮಾಡಿದರೆ ಅದು ಏನು ಸ್ವೆಲ್ಲಿಂಗು, ಅದರೊಳಗೆ ಕಂಟೆಂಟ್ ಏನಿದೆ ಅನ್ನೋದು ನಮಗೆ ಬರುತ್ತೆ. ಆಮೇಲೆ ಆಪ್ರೇಷನ್ಗೆ ಅಡ್ವೈಸ್ ಮಾಡ್ತೀವಿ. ಯಾಕಂದರೆ hernia ಗೆ ದಯವಿಟ್ಟು ತಿಳ್ಕೊಳ್ಳಿ, ರೇಖಿ ಮಾಡಿಸ್ಕೋತೀನಿ, ಆಲ್ಟರ್ನೇಟಿವ್ ಸಿಸ್ಟಮ್ ಆಫ್ ಮೆಡಿಸನ್ ಅಂತೀವಿ ನಾವು. ಭಾಳ ಜನ ನಿಮಗೆ ಕನ್ಫ್ಯೂಸ್ ಮಾಡಿಬಿಡ್ತಾರೆ, ರೇಖಿ ಮಾಡಿಸ್ಕೊ ಹೊರಟೋಗ್ಬಿಡುತ್ತೆ. ನೋಡಿ, ರೇಖಿ ಥೆರಪಿ ಒಳಗೆ ನಾನು ಕೇಳಿದ್ದೀನಿ, ತಲೆನೋವನ್ನ ಬಕೆಟಿಗೆ ಬಿಟ್ಬಿಡ್ತಾರಂತೆ. ಬಟ್ ಅದನ್ನು hernia ನ ಬಕೆಟಿಗೆ ಬಿಡೋಕ್ಕಾಗಲ್ಲ. ಎಷ್ಟು ಸಿಂಪಲ್ ನಿಮಗೆ ಎಕ್ಸ್ಪ್ಲನೇಷನ್ ನಾನು ಕೊಡ್ತಿರೋದು, ಚೀಟ್ ಆಗಬೇಡಿ, ಮೋಸ ಹೋಗಬೇಡಿ ಅನ್ನೋದಕ್ಕೋಸ್ಕರ ನಾನು ಇದು ಹೇಳ್ತಿರೋದು. Hernia is a physical condition. ಇದಕ್ಕೆ surgery is the only answer. Surgery ಅಂದರೆ ಅಲ್ಲಿ ಏನು ತೆಗೆದು ನಿಮಗೆ ತೋರಿಸಲ್ಲ ನಾವು. ಇವಾಗ ಅಪೆಂಡಿಕ್ಸ್ ತೆಗೆದಾಗ ಇಷ್ಟಪ್ಪ ಅಪೆಂಡಿಕ್ಸ್ ಇತ್ತು ತೆಗೆದಿದ್ದೀನಿ ಅಂತ ತೋರಿಸ್ತೀವಿ. ಆದರೆ hernia ಒಳಗೆ ನಿಮ್ಮದೇ ಆದ ಕರುಳು ಅಥವಾ ಒಮೆಂಟಮ್ಮನ್ನು ವಾಪಸ್ ಒಳಗಡೆ ಹಾಕಿ ಅದರ ಚೀಲ ಇರುತ್ತೆ, ಆ ಚೀಲನ ತೆಗೆದು ಮತ್ತೆ ವಾಪಸ್ ಬರ್ದಂಗೆ ಮೆಶ್ ಹಾಕ್ತೀವಿ. ಸೊ ಇದನ್ನು ಎರಡು ಥರ ಮಾಡ್ತೀವಿ ನಾವು, open mesh repair or laparoscopic mesh repair. ಇವಾಗ ಲೇಟೆಸ್ಟ್ ಸರ್ಜರಿ ಅಂದರೆ ಕೀಹೋಲ್ ಸರ್ಜರಿ ಅಂತೀವಿ, ಲ್ಯಾಪ್ರೋಸ್ಕೋಪಿಕ್ ಸರ್ಜರಿ ಅಂತೀವಿ. ಇವೆರಡೂ ಕೂಡ ನಿಮಗೆ ಉತ್ತಮವಾದ ಟ್ರೀಟ್ಮೆಂಟು. ಸೊ ಅದರಿಂದ ನೀವು ಕಾಂಪ್ಲಿಕೇಶನ್ ಆಗಬಾರ್ದು ಅಂದರೆ hernia ಗಳಲ್ಲಿ ನಾನು ಒಂದೆರಡು ಮೂರು ಹೆಸರು ಹೇಳ್ತೀನಿ ನಿಮ್ಗೆ, ಅವಾಗ ಅರ್ಥ. ನಾನು ಮಾಡಿಸ್ಕೊಂಡಿದ್ದೆ ಡಾಕ್ಟ್ರೆ. ಕಾಮನೆಸ್ಟ್ is umbilical hernia. ಆಮೇಲೆ ಅನೇಕ ಹೆಣ್ಮಕ್ಳು ಮೊದಲೇ ಒಂದು ಆಪ್ರೇಷನ್ ಆಗಿರುತ್ತೆ, ಗರ್ಭಕೋಶ ತೆಗೆಸ್ಕೊಂಡಿರ್ತಾರೆ, ಅಲ್ಲ ಅಂದರೆ ಸಿಸೇರಿಯನ್ ಮಾಡ್ಕೊಂಡಿರ್ತಾರೆ, ಇಲ್ಲ ಅಂದರೆ ಟ್ಯೂಬೆಕ್ಟಮಿ ಮಾಡ್ಕೊಂಡಿರ್ತಾರೆ. ಆ ಜಾಗದಲ್ಲಿ ಮತ್ತೆ ಒಳಗಡೆ ವೀಕ್ನೆಸ್ ಆಗಿ ಸ್ಕಿನ್ ಮಾತ್ರ ಇಂಟ್ಯಾಕ್ಟ್ ಇರುತ್ತೆ, ಕೆಳಗಡೆ ಕೆಲವು ಲೇಯರ್ ಬಿಟ್ಕೊಂಡಿರುತ್ತೆ. ಅದರೊಳಗಾಗಿ ಏನಾದರೂ ಕರುಳು ಬಂದು ತೋರಿಸ್ಕೊಂಡ್ರೆ ಅದನ್ನು ನಾವು ventral hernia ಅಂತೀವಿ, ಅಥವಾ incisional hernia ಅಂತೀವಿ, ಪೋಸ್ಟ್ ಆಪರೇಟಿವ್ hernia ಅಂತೀವಿ. ಇವೆಲ್ಲವಕ್ಕೂ ಕೂಡ ಮೆಶ್ ರಿಪೇರ್. ಭಾಳ ಸಾರಿ ನಾವು ಮೆಶ್ ಹಾಕ್ದಿರ ಅನಟಾಮಿಕಲ್ ರಿಪೇರ್ ಅಂತ ಮಾಡ್ತೀವಿ. ಆದರೆ all over the world the best standard treatment is mesh hernioplasty ಅಂತೀವಿ ನಮ್ಮ ಭಾಷೆಯಲ್ಲಿ. ಸೊ ಒಂದು ಪ್ಲಾಸ್ಟಿಕ್ ಲೇಯರ್ ಹಾಕಿ ಮೆಶ್ ಅಂತೀವಿ, ಅದನ್ನು ಹಾಕಿ ಮಾಡಿದರೆ ನಿಮಗೆ it's a permanent solution. But unfortunately ಭಾಳ ಜನ ನಮ್ಮನ್ನು ಕೇಳೋದು, ಡಾಕ್ಟ್ರೇ hernia ಆಪ್ರೇಷನ್ ಮಾಡಿದ ಮೇಲೆ ತಿರುಗಿ ವಾಪಸ್ ಬರುತ್ತಾ? 2%, ನಾವು 100 ಜನಕ್ಕೆ 98 ಜನಕ್ಕೆ ವಾಪಸ್ ಬರಲ್ಲ, ಒಂದು ಇಬ್ಬರಿಗೆ ವಾಪಸ್ ಬರ್ಬೋದು. ರಿಕರೆಂಟ್ hernia ಅಂತೀವಿ ನಾವು, ಅದಕ್ಕೆ ಮತ್ತೊಂದು ಸರಿ ಆಪ್ರೇಷನ್ ಮಾಡ್ತೀವಿ. ಅದರಿಂದ hernia ಬಗ್ಗೆ ತುಂಬ ನೀವು ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ. ಮಕ್ಕಳಲ್ಲೂ hernia ಇರುತ್ತೆ ನೋಡಿ. ಮಕ್ಕಳಲ್ಲಿ ಮಗುವಿಗೆ ಒಂದೊಂದು ಸಾರಿ ಬೀಜ ಬಂದಿರಲ್ಲ, ಅದನ್ನು ಅನ್ಡಿಸೆಂಡೆಡ್ ಟೆಸ್ಟಿಸ್ ಅಂತೀವಿ ನಾವು. ಅದೂ ಇಂಪಾರ್ಟೆಂಟ್. ಯಾವ ಮಕ್ಕಳಿಗೆ ಬೀಜ ಕೆಳಗಡೆ ಬಂದಿರಲ್ವಲ್ಲ, 2 ವರ್ಷದೊಳಗಾಗಿ ನೀವು ನಮ್ಮ ಹತ್ರ ಕರ್ಕೊಂಬಂದರೆ ಆ ಮಕ್ಕಳಿಗೆ ಆ ಟೆಸ್ಟಿಸ್ನ ಆರ್ಕಿಡೋಪೆಕ್ಸಿ ಅಂತ ಮಾಡ್ತೀವಿ. ಅದರಿಂದ ದಯವಿಟ್ಟು ನೀವು hernia, ಫೆಮೊರಲ್ hernia ಇರ್ಬೋದು, inguinal hernia ಇರ್ಬೋದು, umbilical hernia ಇರ್ಬೋದು, ಎಪಿಗ್ಯಾಸ್ಟ್ರಿಕ್ hernia ಇರ್ಬೋದು, 108 ಥರ hernia ಇದ್ದಾವೆ. ನಾವು ಡಯಾಗ್ನೋಸ್ ಮಾಡ್ತೀವಿ, ನಿಮಗೆ ಟ್ರೀಟ್ಮೆಂಟ್ ಕೊಡ್ತೀವಿ, ಹೆದರ್ಕೊಳ್ಳೋಕೆ ಹೋಗಬೇಡಿ. Thank you.
Namma Kannada Facebook ಪೇಜ್ನ like ಮಾಡಿ, YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates, click on the bell icon. Namma Kannada digital media.